ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಸಣ್ಣ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಇಂದಿನವರೆಗೂ ದೇಶಭಕ್ತಿ ಮತ್ತು ರಾಜಕೀಯ ನೈತಿಕತೆ ನೆಲೆಗಾಗಿ ಶ್ರಮಪಡುತ್ತಿರುವ, ಭಾರತದ ಭವ್ಯ ಕನಸನ್ನು ಕಾಣುತ್ತಿರುವ ನಿಸ್ವಾರ್ಥ ನಿರಾಶೆಯ ರಾಜಕಾರಣಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವರು 1925ರಲ್ಲಿ ಮಧ್ಯಪ್ರದೇಶದ ಗಾಲ್ವಿಯರದಲ್ಲಿ ಜನಿಸಿದರು. ಇವರ ತಂದೆ ಕೃಷ್ಣ ಬಿಹಾರಿ, ತಾಯಿ ಗಿರಿಜಾದೇವಿ. ಇವರು BA ವರೆಗೂ ವಿದ್ಯಾಭ್ಯಾಸವನ್ನು ಗಾಲ್ವಿಯರದಲ್ಲಿ ಮುಗಿಸಿದರು. ನಂತರ ಖಾನಾಪುರ ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದರು. AB Vajpayee ಅವರ ಚಿಕ್ಕಂದಿನಿಂದಲೇ ರಾಷ್ಟ್ರೀಯ ಸೇವಕ ಸಂಘದ ಶಿಸ್ತಿನ ಸಿಪಾಯಿಯಾಗಿ ಶಾಂತಿ, ಸಹನೆ, ದೇಶಪ್ರೇಮ, ಹೋರಾಟದ ಮನೋಭಾವನೆಯನ್ನು ಮೈಗೂಡಿಸಿಕೊಂಡರು. ಭಾರತೀಯ ಜನತಾ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ದುಡಿದು ಅದು ಅಧಿಕಾರಕ್ಕೆ ಬಂದಾಗ ಭಾರತ ದೇಶ ಕಂಡ ಅತ್ಯಂತ ಪ್ರಾಮಾಣಿಕ ಪ್ರಧಾನಿಯಾಗಿ ಅನೇಕ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದರು. ವಾಜಪೇಯಿಯವರು ಉತ್ತಮ ಭಾಷಣಕಾರರು, ವಾಗ್ಮಿಗಳು ಮತ್ತು ಕವಿ ಹೃದಯವುಳ್ಳವರು. ವಾಜಪೇಯಿಯವರಲ್ಲಿ ಗುಣಗಳನ್ನು ಮೆಚ್ಚಿ ವಿರೋಧ ಪಕ್ಷದವರು ಸಹ ಅಜಾತಶತ್ರು ಎಂದು ಹೇಳುತ್ತಾರೆ. ಸದಾ ಬ್ರಹ್ಮಚಾರಿಯಾಗಿ ಜೀವನ ಸೇವೆ ಸಲ್ಲಿಸಿದ ವಾಜಪೇಯಿಯವರು ಪ್ರಧಾನಮಂತ್ರಿಯಾಗಿದ್ದು ಪೋಖ್ರಾನ್ನಲ್ಲಿ ಅಣು ಪರೀಕ್ಷೆಯಂತಹ ಕಾರ್ಯ ಕೈಗೊಂಡು ಭಾರತ ದೇಶದ ಇಂದಿನ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟ ದಿಟ್ಟ ಪ್ರಧಾನಿ ಎನಿಸಿಕೊಂಡರು. 19/5/1998ರಂದು ವಾಜಪೇಯಿ ಅವರು ನಡೆಸಿದ ಯಶಸ್ವಿ ಅಣುಶಸ್ತ್ರ ಪ್ರಯೋಗವು ಭಾರತ ದೇಶದ ಇತಿಹಾಸದಲ್ಲಿ ಮರೆಯಲಾಗದ ದಿನವಾಗಿದೆ. ಭಾರತೀಯ ಜನತಾ ಪಕ್ಷ ಒಂದು ಕೋಮುವಾದಿ ಪಕ್ಷವೆಂಬ ಹೆಸರನ್ನು ಕಿತ್ತು ಹಾಕಿದವರು AB Vajpayee ಅವರು. ಈ ಪಕ್ಷವು ಅಲ್ಪಸಂಖ್ಯಾತರ ವಿರೋಧಿ ಎಂಬ ಪ್ರಶ್ನೆಗೆ ಬಂದಾಗ ಸ್ವತಃ ವಾಜಪೇಯಿ ಅವರು ಅಲ್ಪಸಂಖ್ಯಾತರಾದ ಭಾರತ ದೇಶದ ಅಪ್ಪಟ ಅಭಿಮಾನಿಯಾದ ವಿಜ್ಞಾನಿ APJ Abdul Kalam ಅವರನ್ನು ಭಾರತ ದೇಶದ ರಾಷ್ಟ್ರಪತಿಯನ್ನಾಗಿ ಆಯ್ಕೆ ಮಾಡಿದರು. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರ ಸಮಾನ ಜನಾಂಗದ ನಾಯಕರು ಎಂಬುದು ಎದ್ದು ಕಾಣುತ್ತದೆ. ಇಂತಹ ಮಹಾನ್ ಮೇಧಾವಿ ರಾಜಕಾರಣಿ ನಮ್ಮ ದೇಶದಲ್ಲಿ ಇದ್ದರೆಂಬುದು ಹೆಮ್ಮೆಯ ವಿಷಯ. ಅವರು ಮಾರ್ಗದರ್ಶನ ಇಂದಿಗೆ ರಾಜಕಾರಣಿಗಳಲ್ಲಿ ಸಿಗಲೆಂದು ಆಶಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ಧನ್ಯವಾದಗಳು.